ಈ ಬೆಟ್ಟದ ನೆಲ್ಲಿಕಾಯಿ, ಈ ಗೂಸ್ಬೆರಿ ಅಂತ ಹೇಳ್ತೀವಲ್ಲ, ಇದು ನಮ್ಮ ಆರೋಗ್ಯದ ಮೇಲೆ ಭಾಳಂತ ಉಪಯೋಗ ಆಗುತ್ತೆ. ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ನಿಮಗೇನಾದರೂ ಡಯಾಬಿಟಿಸ್ ಇದ್ದರೆ ಡಯಾಬಿಟಿಸ್ಗೆ, ನೇತ್ರದ ರೋಗ, ಮತ್ತು ರಕ್ತಪಿತ್ತ, ತಲೆನೋವು, ಮತ್ತು ಇನ್ನೊಂದು ಮುಖ್ಯವಾಗಿ ನಮ್ಮ ಲಿವರನ್ನು ಡಿಟಾಕ್ಸಿಫೈ ಮಾಡುತ್ತೆ. ನಿಮ್ಮ ಲಿವರ್ ಏನಾದರೂ ಇನ್ಫೆಕ್ಷನ್ ಆದರೆ ಅದಕ್ಕೂ ಕೂಡ ನಾವು ತಗೋಬೋದು. ಕೂದಲು ಉದುರ್ತಾ ಇದ್ದರೆ ಕೂದಲು ಉದುರೋದನ್ನು ತಡೆಯುತ್ತೆ. ಅದೇ ರೀತಿ ಮುಖದ ಕಾಂತಿ ಹೆಚ್ಚಾಗುತ್ತೆ. ರಕ್ತಪಿತ್ತಗೆ ಸಂಬಂಧಪಟ್ಟ ನೇತ್ರದ ರೋಗಗಳು, ತುಂಬ ಬಾಯಾರಿಕೆ, ಪಿತ್ತ, ತಲೆನೋವು ಇಂತೆಲ್ಲ ರೋಗಕ್ಕೆ ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಉಪಯೋಗ ಆಗುತ್ತೆ. ಇದು ನಾವು ದಿನಾಲೂ ಒಂದು ಬೆಟ್ಟದ ನೆಲ್ಲಿಕಾಯಿನ ತೊಗೋಬೋದು. ಇದರಲ್ಲಿ ವೈಟಮಿನ್ ಸಿನೂ ಕೂಡ ತುಂಬ ಜಾಸ್ತಿ ಇರುತ್ತೆ. ಹೀಗಾಗಿ ನಮ್ಮ ಚರ್ಮದ ಮೇಲೆ ಕಾಂತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ಬೆಟ್ಟದ ನೆಲ್ಲಿಕಾಯಿ ಉಪಯೋಗ ಆಗುತ್ತೆ. ಅದೇ ರೀತಿ ಬೆಟ್ಟದ ನೆಲ್ಲಿಕಾಯಿ, ನೀವು ಬೆಟ್ಟದ ನೆಲ್ಲಿಕಾಯಿನ ಜಜ್ಜಿ ಅದನ್ನು ರಸ ತೆಗೆದು ಅದರ ರಸ ಕೂಡ ನೀವು ಸೇವನೆ ಮಾಡ್ಬೋದು. ಮತ್ತು ಅದು ಬೆಟ್ಟದ ನೆಲ್ಲಿಕಾಯಿಯನ್ನು ನೀವು ಅದನ್ನು ಪಾಕ್ ಮಾಡಿ ಸಕ್ಕರೆ ಅಥವಾ ಬೆಲ್ಲದಲ್ಲಿ ಅದನ್ನು ಹಾಕಿ ಪಾಕ್ ಮಾಡಿ ಕೂಡ ಸೇವನೆ ಮಾಡ್ಬೋದು. ಉಪ್ಪಿನಕಾಯಿ ಮಾಡ್ಬೋದು. ನಿಮಗೆ ಬೇಕು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಏನಿರುತ್ತೆ, ಒಂದು ಬೆಟ್ಟದ ನೆಲ್ಲಿಕಾಯಿ ದಿನಾಲೂ ಸೇವನೆ ಮಾಡ್ಬೋದು. ಅದ್ರ ಜೊತೆಗೆ ಇವಾಗ ಮಾರ್ಕೆಟ್ದಲ್ಲಿ ಜ್ಯೂಸ್ ಕೂಡ ಬರ್ತಾ ಇದೆ. ಆ ಜ್ಯೂಸ್ ಎಷ್ಟು ಇಫೆಕ್ಟ್ ಇದೆ ಅಂತ ಗೊತ್ತಿಲ್ಲ, ಬಟ್ ಜ್ಯೂಸ್ಗಳು ಕೂಡ ಅವೈಲೇಬಲ್ ಇದೆ. ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ನಮ್ಮ ಆರೋಗ್ಯದ ಮೇಲೆ ಉಪಯೋಗ ಆಗುತ್ತೆ.